ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನೀವೆಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸ್ನೇಹಿತರೆ, ನಿಮಗೆ ನಿಮ್ಮ ಫ್ಯಾಮ್ಲಿಯವರಿಗೆ ಎಲ್ಲರಿಗೂ a very happy new year ಅಂತ ವಿಶ್ ಮಾಡ್ತೀನಿ. ಸೊ ಇವತ್ತಿನ ದಿನ ನಾನು ಮುಂಜಾನೆ ಜಲ್ದಿ ಎದ್ದೇನಿ. ಆ್ಯಕ್ಚುಲಿ ನೈಟೆಲ್ಲ ನನಗೆ ನಿದ್ದೆನೂ ಹತ್ತಲಿಲ್ಲ. ಸೊ ಸ್ವಲ್ಪ ಹೊತ್ತು ಒಂದು ಎರಡು ಮೂರು ತಾಸು ಮಲ್ಕೊಂಡಿದ್ನಿ ಅಷ್ಟೇ. ಮುಂಜಾನೆ ನಾಲ್ಕೂವರೆ ನಾಲ್ಕು ಗಂಟೆಗೆಲ್ಲ ಎಚ್ಚರ ಆಯಿತು. ಬಟ್ ಆದರೂ ನಾಲ್ಕೂವರೆ ಮಟ್ಟ ನಾನು ಅಲ್ಲೇ ರೆಸ್ಟ್ ಮಾಡಿದೆ ಆನ್ ಬೆಡ್. ನಂತರ ಎದ್ದು ಸ್ವಲ್ಪ ಕುಂತ್ಕೊಂಡು ದೇವ್ರನ್ನೆಲ್ಲ ನೆನೆಸಿ ಎದ್ದು ಹೊರಗೆ ಬಂದೆ. ಒಂದು ಐದು ಗಂಟೆ ಆಗಿತ್ತು. ಐದು ಗಂಟೆ ಆದಮೇಲೆ ಹೊರಗೆ ಬಂದಿದ್ನಿ. ಹೊರಗಡೆ ಬಂದು ಇಲ್ಲಿ ನಮ್ಮ ಬಾಲ್ಕನಿನಲ್ಲಿ ನಿಂತಂತಾರೆ ನಿಂತಿದ್ರೆ ಗಣಪತಿ ಗುಡಿ ಕಾಣ್ತೈತಿ. ಚಿಕ್ಕೋಡಿನಲ್ಲೇ ಫೇಮಸ್ ಗಣಪತಿ ಗುಡಿ. ಭಾಳ ದಿನ ಆಯಿತು ಹೋಗಬೇಕು ಹೋಗಬೇಕು ಅಂತ ಹೇಳ್ತಾನೆ ಇದ್ದೀನಿ. ಚಿಕ್ಕೋಡಿಗೆ ಬಂದು ಆ್ಯಕ್ಚುಲಿ ಆರು ತಿಂಗಳಾಯಿತು, ಹೋಗ್ಬೇಕಂತನ ಅಂತ ಇದ್ದೀನಿ. ಬಟ್ ಇನ್ನೂ ಟೈಮ್ ಕೂಡಿ ಬರ್ತಾ ಇಲ್ಲ. ಸೊ ಯಾವಾಗ ಹೋಗ್ತೀನಿ ಏನು ಹೋಗ್ತೀನಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತ ಇರ್ತೀನಿ. ಸೊ ಬಂದು ಇಲ್ಲಿ ದೇವ್ರ ದರ್ಶನನ ತೊಗೊಂಡೆ, ಕೈ ಮುಗಿದ್ನಿ, ಇಲ್ಲಿಂದ ಪ್ರೇಯರ್ ಮಾಡಿದ್ನಿ, ದೇವ್ರ ಗುಡಿ ನೋಡಿ ನಮಸ್ಕಾರ ಮಾಡಿದ್ನಿ. ಈ ವರ್ಷ ಪೂರ್ತಿ ಚೆನ್ನಾಗಿ ಹೋಗಲಿ, ನಮ್ಮದು ಹೆಲ್ತ್, ಆರೋಗ್ಯ, ಸುಖ, ಶಾಂತಿ, ಸಮೃದ್ಧಿ ಎಲ್ಲನೂ ನಮ್ಗೆ ಹೀಗೆ ಕೊಡು ಅಂತ ದೇವ್ರ ಹತ್ರ ಪ್ರೇಯರ್ ಮಾಡ್ಕೊಂಡು ನಾನು ಇವತ್ತಿನ ದಿನ ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಸ್ವಲ್ಪ ಅಡ್ಡಾಡಿದ್ನಿ ಹೊರಗೆ, ಚೆನ್ನಾಗಿ ಮಸ್ತ್ ಗಾಳಿ ಬಿಟ್ಟಿತ್ತು, ತಂಪು. ಸೊ ಸ್ವಲ್ಪ ಅಲ್ಲೇ ಔಟ್ಸೈಡ ವಾಕಿಂಗ್ ಮಾಡಿದ್ನಿ. ಇನ್ನೂ ಯಾರೂ ಎದ್ದಿರಲಿಲ್ಲ. ಆ್ಯಕ್ಚುಲಿ ನೈಟ್ ಎಲ್ಲ ಲೇಟ್ ಮಾಡಿ ಮಲ್ಕೊಂಡಿದ್ರು. ಇಲ್ಲಿ ನಮ್ಮ ಏರಿಯಾನಲ್ಲಿ ನೈಟೆಲ್ಲ ಪಾರ್ಟಿ ಮಾಡಿದರು ನ್ಯೂ ಇಯರ್ದ. ಸೊ ಹಾಗಾಗಿ ಮಾರ್ನಿಂಗ್ ಇನ್ನೂ ಯಾರೂ ಎದ್ದಿರಲಿಲ್ಲ. ಬಟ್ ನಿಮಗೆಲ್ಲರಿಗೆ ಗೊತ್ತಿದ್ದಂಗೆ ನಾನು ವರ್ಕಿಂಗ್ ವುಮೆನ್. ಸೊ ಹಾಗಾಗಿ ನನ್ಗೆ ನ್ಯೂ ಇಯರ್ ಇರಲಿ ಅಥವಾ ಯಾವುದೋ ಫಂಕ್ಷನ್ ಇರಲಿ, ಗೋರ್ಮೆಂಟ್ ಹಾಲಿಡೇ ಇರಲಿ, ಹಬ್ಬ ಇರಲಿ, ನಾ ಮಾತ್ರ ಡೈಲಿ ಐದು ಗಂಟೆಗೆ ಏಳಲೇಬೇಕು. ಎದ್ದು ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಡುಗೆ ಮಾಡಿ, ನನ್ನ ಮಗಳ ಸ್ಕೂಲ್ಗೆ ರೆಡಿ ಮಾಡಿ, ಎಲ್ಲನೂ ಪ್ರತಿಯೊಂದು ಮನ್ಯಾನ ಕೆಲಸ ಮಾಡ್ಕೊಂಡು ನಾನು ಡ್ಯೂಟಿಗೆ ಹೋಗಬೇಕು. ಸೊ ಹಾಗಾಗಿ ಆ್ಯಸ್ ಯೂಶ್ವಲ್ ನಾನು ಮಾರ್ನಿಂಗ್ ಐದು ಗಂಟೆಗೆ ಎದ್ದು ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಫ್ಲೋರೆಲ್ಲ ಕ್ಲೀನ್ ಮಾಡಿದೆ, ಔಟ್ ಸೈಡ್ ಕೂಡ ಎಲ್ಲನೂ ಕ್ಲೀನ್ ಮಾಡಿ ಫ್ಲೋರೆಲ್ಲ ವಾಶ್ ಮಾಡ್ಕೊಂಡು ತಗೋನಿ. ಆ್ಯಕ್ಚುಲಿ ನಿನ್ನೆ ನೈಟ್ ನಾವು ಚಿಕನ್ ತೊಗೊಂಡು ಬಂದಿದ್ವಿ, ಚಿಕನ್ ಮಾಡಿದ್ನಿ. ಆ ಚಿಕನ್ ರೆಸಿಪಿನ ನಾನು ಶೇರ್ ಮಾಡೋಕೆ ನಿಮ್ಮ ಜೊತೆ ಆಗಲಿಲ್ಲ. ನೈಟ್ ಸ್ವಲ್ಪ ಔಟ್ಸೈಡ್ ಹೋಗಿದ್ವಿ, ಹೋಗಿ ಸ್ವಲ್ಪ ಮಾರ್ಕೆಟೆಲ್ಲ ಸುತ್ತಾಡಿ ಸ್ವಲ್ಪ ಸ್ನ್ಯಾ ಫಾಸ್ಟ್ ಫುಡ್ ಎಲ್ಲ ತಿಂದು ಬರಬೇಕಾದ್ರೆ ಚಿಕನ್ ತೊಗೊಂಡು ಬಂದಿದ್ವಿ. ಚಿಕನ್ನಲ್ಲಿ ನಾನು chicken biryani, chicken gravy, chapati, ಆಮೇಲೆ ಕಬಾಬನ್ನು ಮಾಡಿದ್ನಿ. ಲೇಟಾಗಿತ್ತು, ಹಾಗಾಗಿ ಆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ನೋಡೋಣ, ಇನ್ನು ಮತ್ತೆ ಯಾವಾಗಾದರೆ ಮಾಡಿದರೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ತುಂಬ ಸಿಂಪಲ್ ಇತ್ತು, ಪಟ್ ಪಟ್ಟಾಗಿ ನಾ ಅಡುಗೆನ ಮಾಡಿದ್ನಿ. ಅಡುಗೆ ಮಾಡಿ ಸ್ವಲ್ಪ ಎಡಿಟಿಂಗ್ ಕೆಲಸ ಎಲ್ಲ ಇತ್ತು. ಸೊ ಎಡಿಟಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಂದು ಸ್ವಲ್ಪ ಪ್ರೊಜೆಕ್ಟ್ ಕೆಲಸ ಇತ್ತು, ಅಸೈನ್ಮೆಂಟ್ ಎಲ್ಲ ಬರೆಯೋದಿತ್ತು. ಸೊ ಅಸೈನ್ಮೆಂಟ್ ಎಲ್ಲ ಬರೆದು ಮಲ್ಕೊಂಡಿದ್ನಿ. ನೈಟ್ ಮಲ್ಕೋಬೇಕಾದ್ರೆ ಒಂದು ಹನ್ನೆರಡು ಹನ್ನೆರಡುವರೆ ಆಗಿತ್ತು. ಒಂದು ಎರಡು ತಾಸು ಮಾತ್ರ ಮಲ್ಕೊಂಡಿದ್ನಿ ಅಷ್ಟೇ. ಆಮೇಲೆ ಎಚ್ಚರ ಆಗಿಬಿಟ್ಟಿತ್ತು. ಇವಾಗ ನೋಡಿ ಎಲ್ಲರೂ ಹೇಳ್ತಾರಲ್ಲ, ಒಂದು ಯಾವ ಏನೋ ಹೊಸದಂತ ಅಂದಮೇಲೆ ಕೆಲವು ಜನರಿಗೆ ನಿದ್ದೆ ಹತ್ತೋದಿಲ್ಲ, ಎಕ್ಸೈಟ್ಮೆಂಟ್ ಜಾಸ್ತಿ ಅಂತ ಹೇಳ್ತಾರೆ. ಸೊ ನನ್ನ ವಿಷಯದಲ್ಲಿ ಕೂಡ ಹಂಗೆ, ಏನಾದರೂ ಫಂಕ್ಷನ್ ಇರಲಿ, ಹಬ್ಬ ಇರಲಿ, ಅಥವಾ ಹೊಸದು ಏನೋ ಒಂದು ಇರಲಿ, ನನಗೆ ನೈಟ್ನಲ್ಲಿ ನಿದ್ದೆ ಹತ್ತೋದಿಲ್ಲ. ಎಲ್ಲಿಯಾದ್ರೂ ಟ್ರಿಪ್ಪಿಗೆ ಹೋಗೋದಾದರೆ, ಊರಿಗೆ ಹೋಗೋದಾದರೆ ನನಗೆ ನೈಟೆಲ್ಲ ನಿದ್ದೆ ಹತ್ತೋದಿಲ್ಲ, ಎಕ್ಸೈಟ್ಮೆಂಟ್ ಜಾಸ್ತಿ ಅಂತ ಅನ್ಬೋದು. ಸೊ ನೈಟೆಲ್ಲ ನಾನು ನಿದ್ದೆ ಮಾಡಲಿಲ್ಲ. ಆದ್ರೂ ಮುಂಜಾನೆ ಎದ್ದು ಐದು ಗಂಟೆಗೆ ಎದ್ದು ಮನೆ ಕೆಲಸನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಫ್ರೆಂಡ್ಸ್, ಈ ವರ್ಷ ಏನೆಲ್ಲ ಆಗ್ತೈತಿ, ಯಾವ ರೀತಿ ಈ ವರ್ಷ ನಾವು ಸ್ಪೆಂಡ್ ಮಾಡ್ತೀವಂತ ಪ್ರತಿಯೊಂದೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತ ಇರ್ತೀನಿ. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದದಿಂದ ನಂದು ಚಾನಲ್ ಗ್ರೋ ಆಗಲಿ ಅಂತ ಆ ಭಗವಂತನ ಹತ್ರ ಬೇಡ್ಕೊಂಡು ಇವತ್ತಿನ ದಿನ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ನಿಮ್ಗೆಲ್ಲರಿಗೆ ಗೊತ್ತಿದ್ದಂಗೆ ಆಲ್ಮೋಸ್ಟ್ ನಿಮ್ಮ ಆಲ್ಮೋಸ್ಟ್ ಎಲ್ಲರಿಗೆ ಗೊತ್ತಿರ್ಬೋದು ಅಂತ ಹೇಳ್ಕೊತೀನಿ. ನನ್ನ ಮಗನಿಗೆ ಹನ್ನೊಂದು ತಿಂಗಳ ಮುಗೀತು. ಸೊ ಇವಾಗ ಹನ್ನೆರಡು ತಿಂಗಳ ಸ್ಟಾರ್ಟ್ ಐತಿ. ಅವನದು ಬರ್ತಡೇ ಐತಿ ನೆಕ್ಸ್ಟ್ ಈಗ ಸೆವೆಂತ್ ಜನವರಿ ಸೆವೆಂತ್ ಅವನದು ಬರ್ಡೇ, ಒನ್ ಇಯರ್ ಕಂಪ್ಲೀಟ್ ಆಗ್ತೈತಿ. ಇದರಲ್ಲಿ ಮತ್ತೊಂದು ಶಾಕಿಂಗ್ ವಿಷಯ ಏನಪ್ಪ ಅಂತಂದರೆ, ಜನವರಿ ಸೆವೆನ್ಗೆ ಒಂದು ಬರ್ಡೇ ಆಗ್ತೈತಿ. ಜನವರಿ ನೈನ್ತ್ ನಂದು ಎಕ್ಸಾಮ ಡಬ್. ಸೊ ನಾನು ಎಕ್ಸಾಮ್ಗೆ ಎಲ್ಲಿ ಹೋಗ್ತೀನಿ, ನಂದು ಯಾವ ರೀತಿ ಎಕ್ಸಾಮ್ ನಡಿತೈತಿ, ಎಕ್ಸಾಮ್ ಸೆಂಟರ್ ಏನು, ನಾ ಏನು ಮಾಡ್ತಾಯಿದ್ದೀನಿ, ಇನ್ ಫ್ಯೂಚರ್ ಬರೋ ವೀಡಿಯೋಸ್ನಲ್ಲಿ ಎಲ್ಲನೂ ನಾ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ಈ ವಿಡಿಯೋಸ್ನ ನೋಡೋದು ಮಿಸ್ ಮಾಡಬೇಡ್ರಿ. ನಿಮಗೇನಾದರೂ ಇಷ್ಟ ಅಂತಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದೇ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ನೋಡಿ, ನನಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾ ಏನು ಮಾಡ್ತಾಯಿದ್ದೀನಿ ಅಂತ ನಿಮಗೇನಾದರೆ ತಿಳ್ಕೋದು ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಹಾಕಿ. ನಿಮ್ಮ ಕ್ವಶನ್ಗಳು, ನಿಮ್ಮ ಡೌಟ್ಗಳು ಏನೆಲ್ಲ ಐತಿ ಅದನ್ನು ನನಗೆ ಕಮೆಂಟ್ ಸಾರಿ ಹಾಂ ಕಮೆಂಟ್ ಹಾಕಿ, ನಾ ಹೇಳಕ್ಕೆ ಹೇಳ್ತೀನಿ. ಕ್ವಶನ್ ಆನ್ಸರ್ ಒಂದು ಲಾಗನ್ನು ಮಾಡ್ತೀನಿ, ನೋಡ್ತೀನಿ ನೀವು ಯಾರೆಲ್ಲ ಕ್ವಶನ್ ಮಾಡಿದ್ದೀರಿ, ಏನೆಲ್ಲ ಮಾಡಿದ್ದೀರಿ, ಎಷ್ಟು ಜಾಸ್ತಿ ಕ್ವಶನ್ ಬರ್ತೈತಿ ಅಷ್ಟು ನಾ ನೋಡ್ಕೊಂಡು ಲಾಗನ್ನ ಮಾಡ್ತೀನಿ. ಸೊ ಇಲ್ಲ ಒಂದು ಎರಡು ಕಮೆಂಟ್ಸ್ ಬಂತಂದರೆ ಮಾಡೋಕ್ಕೆ ಹೋಗೋದಿಲ್ಲ ಫ್ರೆಂಡ್ಸ್. ಇವಾಗ ನಾನು ಫ್ಲೋರ್ ಎಲ್ಲ ಕ್ಲೀನ್ ಮಾಡ್ಕೊಂಡು ನೀರೆಲ್ಲ ಹಾಕಿ ತೊಳ್ಕೊಂಡು, ಆ್ಯಕ್ಚುಲಿ ಹಸ್ಬೆಂಡ್ ಕೂಡ ಎದ್ದಿದ್ರು, ಅವರ ವಾ ತೊಳಿಬೇಡ ನಾ ತೊಳಿತೇನಂತ ಹೇಳ್ತಾಯಿದ್ರು. ಬಟ್ ನನ್ನ ಹತ್ರ ಮಾಡೋಕ್ಕೇನು ಕೆಲಸ ಇರಲಿಲ್ಲ. ನಿನ್ನೆ ನಾನ್ ವೆಜ್ ಮಾಡಿತ್ತು, ಸೊ ಹಾಗಾಗಿ ಅಡುಗೆ ಎಲ್ಲನೂ ಇತ್ತು, ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ ನಾನು. ಎದ್ದು ಸ್ವಲ್ಪ ಹೊತ್ತು ಎಕ್ಸಸೈಸ್ ಎಲ್ಲ ಮಾಡಿ ಫ್ಲೋರೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡ್ಕೊಂಡೆ. ಫ್ಲೋರೆಲ್ಲ ಕ್ಲೀನ್ ಮಾಡಾದಮೇಲೆ ನಾನು ಇಲ್ಲಿ ಹೊರಸಲಕ್ಕೆ ಹೊರಸಲ ಎಲ್ಲ ತೊಳ್ಕೊಂಡಿದ್ನಿ, ವಾಶ್ ಮಾಡಿದ್ನಿ. ಸೊ ಹೊರಸಲಕ್ಕೆ ಕುಂಕುಮ ಅರಿಶಿಣನ ಹಚ್ತಾ ಇದ್ದೀನಿ. ಕುಂಕುಮ ಅರಿಶಿಣ ಹಚ್ಚಾದಮೇಲೆ ನಾನು ಡೋರ್ಗೆ ಒಂದು ಸಿಂಪಲಾಗಿ ರಂಗೋಲಿ ತೆಗೆದ್ನಿ. ಆ್ಯಕ್ಚುಲಿ ನನಗೆ ಯಾವ ರೀತಿ ತೆಗಿಬೇಕಂತ ಫ್ಲ್ಯಾಶ್ ಆಗ್ತಾ ಇರಲಿಲ್ಲ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿ ತೆಗಿಬೇಕು ಅಂತ ಪ್ಲ್ಯಾನ್ ಇತ್ತು, ಬಟ್ ಫ್ಲ್ಯಾಶ್ ನನಗೆ ಜಲ್ದಿ ಜ್ಞಾಪಕ ಬರ್ತಾ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ಸಿಂಪಲಾಗಿ ಡೋರ್ ರಂಗೋಲಿನ ತೆಗ್ದೀನಿ. ಇವಾಗ ನೋಡಿ, ನಾವು ಯಾವುದೇ ಕೆಲಸ ಸ್ವಲ್ಪ ಚೆನ್ನಾಗಿ ಮಾಡಬೇಕು ಅಂತಂದರೆ ಒಂದೇ ಸರಿ ನಮ್ಮ ಮೈಂಡ್ ಬ್ಲಾಕ್ ಆಗಿಬಿಡ್ತೈತಿ, ನೆನಪು ಬರೋದಿಲ್ಲ. ಸೊ ಸೇಮ್ ಅದೇ ರೀತಿ ಇವತ್ತು ನನಗೆ ಕೂಡ ಮುಂಜಾನೆ ಡೋರ್ ರಂಗೋಲಿ ಹಾಕಬೇಕಾದ್ರೆ ಆಯಿತು, ಜಲ್ದಿ ಫ್ಲ್ಯಾಶ್ ಆಗಲಿಲ್ಲ. ಸೊ ಇರಲಿ ಅಂತ ನಾನು ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ನಿ. ಆಮೇಲೆ ನಾನು ಇವತ್ತು ರಂಗೋಲಿ ಸ್ವಲ್ಪ ಡಿಫ್ರೆಂಟಾಗಿ ಹಾಕಬೇಕು ಅಂತ ನಿನ್ನೆ ನೈಟನ್ನು ನಾನು ಸ್ವಲ್ಪ ಸರ್ಚ್ ಮಾಡಿ ನೋಡಿ ಇಟ್ಟಿದ್ನಿ. ಸೊ ಹಾಗಾಗಿ ಇವತ್ತು ನನಗೆ ಬಾಗಿಲು ಮುಂದೆ ರಂಗೋಲಿ ಹಾಕೋದು ಸ್ವಲ್ಪ ಈಸಿ ಆಯಿತು ಅಂತ ಹೇಳ್ಬೋದು. ಇಲ್ಲ ಆದರೆ ಏನಾಗ್ತೈತೆ ಅಂದರೆ ಆಲ್ಮೋಸ್ಟ್ ನನ್ನ ಜೊತೆ ಈ ಇದೇ ರೀತಿ ಆಗ್ತೈತಿ, ನಿಮ್ಮ ಜೊತೆಯೂ ಹೀಗೆ ಆಗ್ತೈತೆ ಅಂತ ನಾನು ಅನ್ಕೋತೀನಿ. ಇವಾಗ ಫಾರ್ ಎಕ್ಸಾಂಪಲ್ ಎಲ್ಲಾದರೂ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಅಥವಾ ಡ್ಯೂಟಿಗೆ ಹೋಗ್ಬೇಕಾದ್ರೆ ಅಥವಾ ಈ ಥರ ಫಂಕ್ಷನ್ ಇದ್ದಾಗ, ಹಬ್ಬ ಇದ್ದಾಗ ರಂಗೋಲಿ ಹಾಕಬೇಕಾದ್ರೆ ಏನಾಗ್ತೈತೆ ಅಂದರೆ ಯಾವ್ದು ಹಾಕಲಿ, ಸಾಕಷ್ಟು ಮೈಂಡ್ನಲ್ಲಿ ಈ ಥರ ಓಡಾಡ್ತಾ ಇರ್ತಾವೆ, ಯಾವ್ದು ಹಾಕಲಿ ಏನು ಮಾಡಲಿ ಅಂತ ಕನ್ಫ್ಯೂಸ್ ಇರ್ತೈತಿ. ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ಫಂಕ್ಷನ್ಗೆ ಹೋಗಬೇಕಾದ್ರೆ ಯಾವ ಸ್ಯಾರಿ ಹಾಕ್ಕೊಳ್ಳಿ, ಯಾವ ಡ್ರೆಸ್ ಹಾಕ್ಕೊಳ್ಳಿ ಈ ಥರ ಆಗ್ತೈತಿ. ಸೊ ಸೇಮ್ ನನ್ನ ಜೊತೆಯೂ ಅದೇ ರೀತಿ ಆಗ್ತೈತಿ.
ಹಾಗಾಗಿ ನಾನು ನಿನ್ನೆ ನೈಟನ್ನು ಯಾವ ರಂಗೋಲಿ ಹಾಕಬೇಕು ನಾಳೆ ಅಂತ ಪ್ಲ್ಯಾನ್ ಮಾಡ್ಕೊಂಡಿಟ್ಟಿದ್ನಿ. ಇವತ್ತು ಹೊಸ ವರ್ಷದ ಹೊಸ ದಿನ, ಸೊ ಸ್ವಲ್ಪ ಡಿಫ್ರೆಂಟಾಗಿ ರಂಗೋಲಿ ಹಾಕಬೇಕಂತ ನಾನು ನಿನ್ನೆನೇ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿಟ್ಟಿದ್ನಿ. ನಾನು ಇವಾಗ ಹಾಕೋ rangoli five to five into three interlocked ಡಾಟಿಂದ ಹಾಕ್ತಾಯಿದ್ದೀನಿ. ತುಂಬ ಸಿಂಪಲಾಗಿತ್ತು, ಈಸಿಯಾಗಿತ್ತು. ಸ್ವಲ್ಪ ಟ್ರಿಕ್ಕಿ ಅಂತ ಅನ್ನಿಸ್ಬೋದು ಫಸ್ಟ್ ಟೈಮ್ ಯಾರು ನೋಡ್ತಾರೆ ಅವರಿಗೆ, ಬಟ್ ಸೂಪರ್ ಇತ್ತು, ಮಸ್ತ್ ಇತ್ತು. ಒಂದು ಎರಡು ಸರಿ ನಾನು ಪ್ರಾಕ್ಟೀಸ್ ಮಾಡಿದ್ನಿ ಪೇಪರ್ ಮೇಲೆ. ಸೊ ಆಮೇಲೆ ಹಾಕ್ತಾಯಿದ್ದೀನಿ. ಏನು ಅಷ್ಟೊಂದು ಡಿಫಿಕಲ್ಟ್ ಏನಿಲ್ಲ, ಜಸ್ಟ್ ನಾವು ಫ್ಲವರ್ ಒಂದು ಸರಿ ತೆಗಿಯೋಕೆ ಬತ್ತಂದರೆ ಆಮೇಲೆ ಎಲ್ಲನೂ ಈಸಿನೇ ಐತಿ. ಸೊ ಫ್ರೆಂಡ್ಸ್, ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ನನ್ನ ಹತ್ರ ಟ್ರ್ಯಾಪ್ಯಾಡ್ ಇಲ್ಲ. ಸೊ ವಿಡಿಯೋ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗತೈತಿ. ನಿಮಗೆಲ್ಲರಿಗೆ ವಿಡಿಯೋ ಕ್ವಾಲಿಟಿ ಚೆನ್ನಾಗಿ ತಲುಪ್ತಾ ಇದೆ ಅಥವಾ ಇಲ್ಲ ಅಂತ ನನಗೆ ಡೌಟು. ಸೊ ನೋಡೋಣ, ಈ ವರ್ಷ ಆದಷ್ಟು ಮಟ್ಟಿಗೆ ಟ್ರ್ಯಾಪ್ಯಾಡ್ ತೊಗೊಳಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಟ್ರ್ಯಾಪ್ಯಾಡ್ ತೊಗೋದೇನು ಭಾಳ ಕಷ್ಟ ಅಲ್ಲ, ಭಾಳ ದೊಡ್ಡ ಮಾತಲ್ಲ. ನನಗೆ ಆನ್ಲೈನ್ ಪರ್ಚೇಸ್ ಮಾಡೋಕೆ ಆಗೋದು ಇಷ್ಟ ಇಲ್ಲ, ಆನ್ಲೈನ್ ಏನಾದರೂ ತೊಗೊಳಕ್ಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಡಿಲೇ ಆಗತೈತಿ. ನೋಡೋಣ, ಆದಷ್ಟು ಮಟ್ಟಿಗೆ ಜಲ್ದಿ ಸ್ವಲ್ಪ ಸರ್ಚ್ ಮಾಡಿ ನಾನು ಟ್ರ್ಯಾಪ್ಯಾಡ್ ಆರ್ಡರ್ ಹಾಕ್ತೀನಿ. ಟ್ರ್ಯಾಪ್ಯಾಡ್ ಬರ್ ಬರ್ತೈತಿ. ಸೊ ನಿಮ್ಗೆ ಒಳ್ಳೆ ಕ್ವಾಲಿಟಿದ ವಿಡಿಯೋನ ನೋಡೋಕೆ ಸಿಗ್ತೈತಂತ ಬಯಸ್ತೀನಿ. ರಂಗೋಲಿ ಹಾಕಿದ್ನಿ ಫ್ರೆಂಡ್ಸ್. ಆಮೇಲೆ ನಾನು ಡೋರ್ ಬಾಗಿಲು ಹೊರಸಲ ತಳಗಡೆನ ರಂಗೋಲಿ ಹಾಕೋದು ಪೆಂಡಿಂಗ್ ಇಟ್ಟಿದ್ನಿ. ನಿಮಗೆ ಹೇಳ್ದಂಗೆ ನನಗೆ ಫ್ಲ್ಯಾಶ್ ಆಗ್ತಾ ಇರಲಿಲ್ಲ, ಯಾವ ರೀತಿ ರಂಗೋಲಿ ಹಾಕಲಿ, ಡಿಸೈನ್ ಯಾವ ರೀತಿ ತೆಗಿಲ್ಲ ಅಂತ. ಸೊ ಹಾಗಾಗಿ ಅಲ್ಲಿ ರಂಗೋಲಿ ಹಾಕೋದು ನಾನು ಪೆಂಡಿಂಗ್ ಇಟ್ಟಿದ್ನಿ. ಮೇನ್ ಡೋರ್ಗೆ ರಂಗ್ ಮೇನ್ ರಂಗೋಲಿ ಹಾಕಿದ ಮೇಲೆ ಅಲ್ಲಿ ಕೂಡ ನಾ ಬಾರ್ಡರ್ ರಂಗೋಲಿನ ಸೊ ಸಿಂಪಲಾಗಿ ಹಾಕಿದ್ನಿ. ಈ ರಂಗೋಲಿ ಬಂದು ಮಸ್ತ್ ಅಂದ್ರೆ ಮಸ್ತಿತ್ತು, ಸೂಪರ್ ಇತ್ತು. ಒಂಥರ ನೋಡಿದ ತಕ್ಷಣ ಮನಸ್ಸಿಗೆ ಒಂಥರ ಸೊ ಡಿಫ್ರೆಂಟಾಗಿತ್ತು. ಸೊ ನನಗೆ ಪರ್ಸ್ನಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನಾನು ಡೈಲಿ ಒಂದೊಂದು ರಂಗೋಲಿ ಹಾಕ್ತಾನೆ ಇರ್ತೀನಿ. ನಿಮ್ಗೇನಾದರೂ ರಂಗೋಲಿ ಕಲಿಯೋದಿತ್ತಂದರೆ, ಈಗ ರಂಗೋಲಿ ಹಾಕೋದಿತ್ತಂದರೆ ನನ್ನ ಚಾನಲ್ನಲ್ಲಿ ನೋಡಿ ನೀವು ರಂಗೋಲಿನ ಹಾಕ್ಬೋದು. ಸೊ ಎಷ್ಟು ಡಾಟದಿಂದ ಡಾಟ್ ಐತಿ, ಯಾವ ರೀತಿ ಹಾಕೋದು ಪ್ರತಿಯೊಂದನ್ನು ಎಕ್ಸ್ ಎಕ್ಸ್ಪ್ಲೇನ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನೀವು ನನಗೆ ಕಮೆಂಟ್ ಹಾಕಿದರೆ ಸ್ವಲ್ಪ ನಿಧಾನವಾಗಿ ತೆಗೆದು ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಅಂದರೆ ನಾನು ನಿಧಾನಕ್ಕೆ ಹಾಕಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ರಂಗೋಲಿ ಎಲ್ಲ ಬಿಡಿಸಾದ್ಮೇಲೆ ನಾನು ಸ್ನಾನ ಮುಗಿಸ್ಕೊಂಡು ದೇವ್ರ ಪೂಜೆನ ಮಾಡಿದ್ನಿ. ದೇವ್ರ ಪೂಜೆ ಮಾಡಿ ಚಹಾ ನಾಷ್ಟ ಮಾಡಿ ನಾನು ಡ್ಯೂಟಿಗೆ ಹೋದ್ನಿ. ಆ್ಯಕ್ಚುಲಿ ಇವತ್ತು ನಂದು ಮಾರ್ನಿಂಗ್ ಡ್ಯೂಟಿ ಇತ್ತು ಫ್ರೆಂಡ್ಸ್. ಎರಡು ಗಂಟೆದಿಂದ ಮಧ್ಯಾಹ್ನ ಸಾರಿ <laughs> ಸಾರಿ ಮುಂಜಾನೆ ಎಂಟು ಗಂಟೆದಿಂದ ಮಧ್ಯಾಹ್ನ ಎರಡುವರೆಗೆ. ಸೊ ಡ್ಯೂಟಿಗೆ ಹೋದ್ನಿ.
ಡ್ಯೂಟಿಗೆ ಹೋಗೋದೆಲ್ಲ ವಿಡಿಯೋನ ನಾನು ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಮಾರ್ನಿಂಗ್ ಫುಲ್ ಅಂದರೆ ಫುಲ್ ಹರಿಬರಿ ಇರ್ತೈತಿ. ಸೊ ಹಾಗಾಗಿ ಆ ಮೂಮೆಂಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗೋ ಆಗೋದಿಲ್ಲ ಫ್ರೆಂಡ್ಸ್. ಸಣ್ಣ ಮಗು ಬೇರೆ ಇರ್ತೈತಿ, ಅವ ಅಳತಾ ಇರ್ತಾನೋ, ಬೆನ್ನು ಹತ್ತಾನು. ಸೊ ಹಾಗಾಗಿ ನೋಡೋಣ, ಟ್ರ್ಯಾಪಡ್ ಬಂದ ಮೇಲೆ ಪ್ರತಿಯೊಂದೂ ಮೆಮ್ ಮೂಮೆಂಟ್ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಇವತ್ತು ಸ್ವಲ್ಪ ಶಾಪಿಂಗ್ ಎಲ್ಲ ಹೋಗೋದಿತ್ತು. ನಾ ಆವಾಗಲೇ ನಿಮಗೆ ಹೇಳಿದ್ನಿ, ಜನವರಿ ಸೆವೆಂತ್ಗೆ ನನ್ನ ಮಗನ ಬರ್ಡೇ ಐತಿ. ಸೊ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದಿತ್ತು. ಸೊ ಹಾಗಾಗಿ ನಾವು ಚಿಕ್ಕೋಡಿದಿಂದ ಶಾಪಿಂಗ್ಗೆ ಬೆಳಗಾವ್ಗೆ ಹೋಗ್ತಾಯಿದ್ದೀನಿ. ನಮ್ಗೆ ಇಲ್ಲಿದ್ದು ನಿಯರ್ ಆಗ್ತೈತಿ. ಸೊ ನಾ ಏನೇ ಎಲ್ಲ ತೊಗೋದಿತ್ತಂದ್ರೆ ಬೆಳಗಾವ್ಗೆ ಹೋಗ್ತೀನಿ ಫ್ರೆಂಡ್ಸ್. ಸೊ ಹಾಗಾಗಿ ಇವತ್ತು ಡ್ಯೂಟಿದಿಂದ ನಾನು ಸ್ವಲ್ಪ ಜಲ್ದಿ ಪರ್ಮಿಷನ್ ತೊಗೊಂಡು ಸ್ವಲ್ಪ ಜಲ್ದಿ ಮನೆಗೆ ಬಂದಿದ್ನಿ. ಹನ್ನೆರಡುವರೆಗೆಲ್ಲ ಮನೆಗೆ ಬಂದಿದ್ನಿ. ಮನೆಗೆ ಬಂದು ಮಕ್ಕಳನ್ನೆಲ್ಲ ರೆಡಿ ಮಾಡಿ ನಾ ರೆಡಿಯಾಗಿ ಸ್ವಲ್ಪ ಊಟ ಎಲ್ಲ ಮಾಡ್ಕೊಂಡು ನಾವು ಬೆಳಗಾವ್ಗೆ ಹೋದ್ವಿ. ಇಲ್ಲಿಂದ ನಮಗೆ ಮಧ್ಯಾಹ್ನ ಎರಡು ಗಂಟೆಗೆ ನನಗೆ ಬಸ್ ಸಿಕ್ತು. ಮನೆಗೆಲ್ಲ ಬಂದು ರೆಡಿಯಾಗಿ ಊಟ ಮಾಡಿ ಎಲ್ಲನೂ ಮುಗಿಸ್ಕೊಂಡ್ ಎಲ್ಲನೂ ಕೆಲಸ ಫಿನಿಶ್ ಮಾಡಿ ಮಧ್ಯಾಹ್ನ ಬಸ್ ಸ್ಟ್ಯಾ ಬಸ್ಗೆ ನಾವು ಎರಡು ಗಂಟೆಗೆ ಹತ್ತಿದ್ವಿ. ಅಲ್ಲಿ ಬೆಳಗಾವ್ಗೆ ಹೋಗಬೇಕಾದ್ರೆ ಮೂರುವರೆ ಎಲ್ಲ ಆಗಿತ್ತು. ಸೊ ಜಸ್ಟ್ ಬಸ್ ಸ್ಟ್ಯಾಂಡ್ದಿಂದ, ಬೆಳಗಾವಿ ಬಸ್ ಸ್ಟ್ಯಾಂಡ್ದಿಂದ ನಾವು ಖಡೆ ಬಜಾರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಸೆಂಟರ್ನಲ್ಲಿ ಒಬ್ಬರು ಅಜ್ಜಿ ಸ್ನೇಕ್ ತೊಗೊಂಡು ಕುಂತಿದ್ರು. ಅವರೇನು ಯಾವ ಥರ ತೊಗೊಂಡು ಕುಂತಿದ್ರು ಅಂದರೆ ಫ್ರೆಂಡ್ಸ್, ಅವರು ಸ್ವಲ್ಪ ಅಂದ್ರೆ ಸ್ವಲ್ಪನೂ ಭಯ ಇರಲಿಲ್ಲ. ಸೊ ಒಮ್ಮೆ ಸಡನ್ನಾಗಿ ನೋಡಿದ ತಕ್ಷಣ ಎಲ್ಲರೂ ಪ್ರತಿಯೊಬ್ಬರೂ ಹೆದರ್ತಾಯಿದ್ರು. ಇವನ್ ನಾವು ಕೂಡ, ನಾನು, ನನ್ನ ಮಗಳು, ನಮ್ಮ ಹಸ್ಬೆಂಡ್ ಎಲ್ಲರೂ ಒಂದೇ ಸರಿ ಸಡನ್ನಾಗಿ ನೋಡಿದ ತಕ್ಷಣ ಫುಲ್ ಶಾಕ್ ಆದ್ವಿ. ಸೊ ಒಂಥರ ಭಯ ಆಯಿತು, ಏನಪ್ಪ ಆತಂತ. ಸೊ ಆ ಮೂಮೆಂಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನಿ. ನೀವು ಎಲ್ಲ ನೋಡಿ ನಿಮಗೆ ಹೆಂಗೆ ಅನಿಸ್ತಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ಫೈನಲಿ ನಾವು ಬೆಳಗಾವ್ಗೆ ಬಂದಿದ್ದೀವಿ. ಈಗ ನಾನು ಖಡೆ ಬಜಾರ್ಗೆ ಹೋಗ್ತಾ ಇದ್ದೀನಿ. ಸೊ ಏನೆಲ್ಲ ಫ ಶಾಪಿಂಗ್ ಮಾಡಿದ್ದೀನಿ, ಏನೆಲ್ಲ ತೊಗೊಂಡೀನಿ, ಅದು ಫುಲ್ ಡಿಟೇಲನ್ನು ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದರೆ ಈ ವಿಡಿಯೋ ಫುಲ್ ಅಂದರೆ ಫುಲ್ ಲೆಂದಿ ಆಗ್ತೈತಿ. ಸೊ ಹಾಗಾಗಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಹಸ್ಬೆಂಡ್ ಫುಲ್ ಅಂದರೆ ಫುಲ್ ನನಗೆ ಹರಿಬರಿ ಮಾಡ್ತಾಯಿದ್ರು, ಜಲ್ದಿ ಜಲ್ದಿ ತಗೋ, ಜಲ್ದಿ ಜಲ್ದಿ ತಗೋ ಅಂತ. ಟೈಮ್ ಆಗ್ತೈತಿ, ಆಮೇಲೆ ಬಸ್ ಮಿಸ್ ಆಗ್ತೈತಿ, ಬಸ್ ಸಿಗೋದಿಲ್ಲ, ಇವತ್ತು ನ್ಯೂ ಇಯರ್ ಐತಿ, ಸೊ ರಶ್ ಭಾಳ ಇರ್ತೈತಿ ಬಸ್ ಸ್ಟ್ಯಾಂಡ್ನಲ್ಲಿ, ಈ ಥರ ನನಗೆ ಹೇಳ್ತಾನೆ ಇದ್ದರು. ಶಾಪಿಂಗ್ ಪ್ರತಿಯೊಂದು ಏನಾದರೂ ಐಟಮ್ ತೊಗೋಬೇಕಾದ್ರೆ ಜಲ್ದಿ ಜಲ್ದಿ ತಗೋ, ಜಲ್ದಿ ಜಲ್ದಿ ತಗೋ. ಅಲ್ಲಿ ಹೋದ್ರೆ ಬೆಳಗಾವ್ಗೆ ಹೋಯ್ತಂದ್ರೆ ಒಂದು ಏನು ತೊಗೊಲಿ ಏನು ಬಿಡಲಿ ಅಂತ ಆಗ್ತೈತಿ ಫ್ರೆಂಡ್ಸ್. ಅಷ್ಟೊಂದು ವೆರೈಟಿ ಆಫ್ ಡ್ರೆಸ್ ಕಲೆಕ್ಷನ ಪ್ರತಿಯೊಂದು, ಈಗ ಜ್ಯುವೆಲ್ರಿ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಆಗಲಿ, ಶೂಸ್ ಆಗಲಿ, ಏನು ನೋಡಿದ್ರೂ ಎಷ್ಟು ತೊಗೊಂಡ್ರೂ ಕಡಿಮೆನ ಅಂತ ಹೇಳ್ಬೋದು. ಬಟ್ ಟೈಮ್ ಕಡಿಮೆ ಇತ್ತು. ಸೊ ಹಾಗಾಗಿ ನಾನು ಪಟ್ ಪಟಾಗಿ ಏನೆಲ್ಲ ತೊಗೊಂಡಿನಿ ತೊಗೊಂಡೆ ಏನೆಲ್ಲ ತೊಗೊಂಡೆ ಅಂತ ನಾನು ನಿಮ್ಗೆ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ, ಸಾರಿ ತೋರಿಸ್ತೀನಿ.
ಸೊ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ರಿಟರ್ನ್ ಆಗ್ತಾಯಿದ್ದೀವಿ. ಬಸ್ ಸ್ಟ್ಯಾಂಡ್ಗೆ ಏಳುವರೆಗೆಲ್ಲ ಬಂದಿದ್ವಿ, ಬಟ್ ನಮ್ಗೆ ಬಸ್ ಸಿಗಲಿಲ್ಲ. ಎಂಟು ಎಂಟುವರೆಗೆ ನಮಗೆ ಬಸ್ ಸಿಕ್ತು. ಅಲ್ಲಿ ಮಟ ನಾವು ಬಸ್ ಸ್ಟ್ಯಾಂಡ್ನಲ್ಲಿ ಕುಂತು ವೇಟ್ ಮಾಡ್ತಾಯಿದ್ವಿ. ಇವಾಗ ಬಸ್ ಹತ್ತಿದ್ದೇವೆ ಫ್ರೆಂಡ್ಸ್. ಬಸ್ ಹತ್ತಿ ರಿಟರ್ನ್ ನಾವು ಚಿಕ್ಕೋಡಿಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಎಂಟೂವರೆ. ಎಷ್ಟು ಗಂಟೆಗೆ ಹೋಗ್ತೀವಿ ಏನು ಎಂತ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತಿನ ಈ ವಿಡಿಯೋ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope so ನೀವೆಲ್ಲರೂ ಈ ದಿನ ಎಂಜಾಯ್ ಮಾಡಿದಿರಂತ ಅನ್ಕೋತೀನಿ. ಸೊ ಇದೇ ರೀತಿ ಬೇರೆ ವಿಡಿಯೋನಲ್ಲಿ ಸಿಗೋಣ. ನೆಕ್ಸ್ಟ್ ವಿಡಿಯೋ ನೋಡೋಕೆ ಮಿಸ್ ಮಾಡಬೇಡಿ. ಏನೆಲ್ಲ ಶಾಪಿಂಗ್ ಮಾಡಿದ್ದೇನಂತ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ happy New Year ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Good night friends, bye bye, thanks for watching.